ಎಳ್ಳಿರ್ ಕುಡಿಯೋಣ ಅಂತ ಕಾರ್ ನಿಲ್ಲಿಸಿದಾಗ ಅಣ್ಣ ಏನೋ ಗಲಾಟೆ ಅಂತಲ್ಲ ನಿಮ್ಮಲ್ಲಿ ಪೇಪರಲ್ಲಿ ಓದ್ದೆ ಏನು ಗಲಾಟೆ ಆಯ್ತಂತಾರೆ ಹ್ಞೂ ಕಣ ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ಅವನ ಅಮ್ಮನ ಯಾಕೆ ಹಿಂಗೆ ಮಾಡ್ಯಾರ ಹಂಗೆ ಹಿಂಗೆ ಅಂತ ಬೈದ ಬೈಕ್ ಬಂದಂಗೆ ಅವ್ನಿಗೆ ನನ್ನ ನೋಡಿ ಒಂದು ಅನುಮಾನ ಆಯಿತು ನಾನು ಅಲ್ಲ ಕಣ್ಣ ಯಾರು ಯಾರು ನಮ್ಮರ ಅಂದೆ ಅವ್ನು ನನ್ನ ನೋಡ್ಬಿಟ್ಟು ಇವು ಇವನು ಅವ್ರ ಕಡೆನೋ ಅಂದಂಗೆ ಅನಿಸುತ್ತೆ ಅಂದ್ಕೊಂಡು ಅಣ್ಣ ಯಾರು ನನ್ನ ಮಕ್ಳು ಸರಿ ಇಲ್ಲ ಕಣ ನನ್ನ ಮಕ್ಳು ಎಲ್ಲೋದ್ರೂ ಗಲಾಟೆಗಳು ಅಂತ ಅಂದೆ ಓ ಇವು ನಮ್ಮ ಕಡೆನೋ ಅಂದ್ಕೊಂಡು ಮತ್ತೆ ಅವ್ನು ನಮ್ಮ ಸರಿ ಇಲ್ಲ ನನ್ನ ಮಕ್ಳು ಹಿಂಗೆ ಅಂತ ಮತ್ತೆ ಮಾತಾಡಕ್ಕೆ ಅವ್ರು ಇವ್ರನ್ನ ಭಯಕ್ಕೆ ಶುರು ಮಾಡ್ದ ಸುಮ್ನೆ ನಾನು ಹಂಗೆ ಜೋಡಿಸ್ಕೊಂಡು ಹೋದೆ ನಾನು ನಿಜವಾಗ್ಲೂ ನಾಟಕ ಡೈರೆಕ್ಟು ಮಾಡಿಲ್ಲ ನಾನು ಆಕ್ಟಿಂಗು ಮಾಡ್ಸಿಲ್ಲ ಏನು ಮಾಡ್ಸಿಲ್ಲ ಯಾವ ಸಿದ್ಧ ಇದರಲ್ಲಿ ಇದ್ರಲ್ಲಿ ಆಮೇಲೆ ಬೆಂಗಳೂರಲ್ಲಿ ಈ ಸರಿ ಮತ್ತೆ ಬೆಂಗಳೂರು ಹಬ್ಬಕ್ಕೆ ನಾಟಕ ಮಾಡಿದಾಗ ಎರಡು ಶೋ ಬೆಳಗ್ಗೆಲ್ಲೇ ಕುಡ್ಕೊಂಡು ಓಡಾಡ್ಬಿಟ್ರು ಯಾರು ಹಿಡಿಯೋಕಾಗ್ತಿಲ್ಲ ನಾನು ನೀರು ಒಂದು ಫಸ್ಟ್ ಎಲ್ಲಿ ಸಭಾದಲ್ಲಿ ಮಾಡಿದ್ವಾ ಪ್ರಭಾತಲ್ ಮಾಡಿದ್ವಿ ಪ್ರಭಾತಲ್ಲಿ ಬೆಳಬಳಿಗೆಲೆ ನಮ್ಮ ಒಬ್ಬ ಅವನ ಏನು ಬಹಳ ಒಳ್ಳೆ ಮನುಷ್ಯ ನಮ್ಮ ಮಂಜಣ್ಣ ಕೂತ್ಕೊಂಡ್ ಹಕ್ತವ್ ನಾನು ನೀರು ತಂದ್ ಕೊಟ್ಟಿರಲ್ಲ ಅವ್ರ ಆರ್ಗನೈಸರ್ ಇನ್ನೂ ನಾನು ಬಾಟ್ಲಿಕ್ಕೆ ಓಡಾಡ್ತದ ಜೊಬ್ಬ ನೀರು ಕೊಡಣೆ ಎಲ್ಲ ಕುಡಿದ್ರು ಕುಡಿದ್ ನುಂಗ್ಬಿಟ್ಟು ಇದೇನ ಕೈ ಇದೇನ ಬಿಸಿ ಬಿಸಿ ಆತ ಏ ನೀರು ಸಿಗ್ಲವಲ್ಲಣ್ಣ ಅಂತ ನಾವು ಕರ್ಕೊಂಡು ಹೋಗಿ ಆಮೇಲೆ ನಾಟಕ ಹೆಂಗೆ ಮಾಡ್ತಿರೋ ಸಂಜೆ ಅಂದ್ರೆ ಹೇ ಹಿಂಗ್ ಮಾಡಿದ್ರೆ ನಾಟಕ ಆಗಿದೆ ಚೆನ್ನಾಗೆ ಅಂತ ಸಂಜೆಗೆ ಆರು ಗಂಟೆಗೆ ಎಲ್ಲರೂ ಸೇರಬೇಕು ದಯವಿಟ್ಟು ಸೇರಬೇಕು ಅಂದರೆ ಹ್ಞೂ ಅಣ್ಣ ಬತ್ತಿ ಬತ್ತಿ ಅಂದರು ಹಾಲಕ್ಕೆ ಬರೋಕೋಯ್ದೆ ಕಣ ದನ ಕಟ್ಟಕ್ಕೆ ಹೋಯ್ದೆ ಕರ ಕಟ ಎಂಟೂವರೆ ಎಂಟು ಮುಖಾಲ ಸ್ಟಾರ್ಟ್ ಆಗಿದೆ ನಮ್ಮ ರಿಹರ್ಸಲ್ ಸ್ಟಾರ್ಟಾದ್ರೂ ಹತ್ತುವರೆಗೆ ಊಟಕ್ಕೆ ಟೈಮ್ ಆದ್ರೆ ಮಕ್ಕಳೆಲ್ಲ ಮನೆ ಕಂಡ್ರು ಅಂಬೇಡ್ಕರ್ ಬಂದವಳು ಎಲ್ಲ ಮನೆ ಅಣ್ಣ ಎಲ್ಲ ಮಕ್ಳು ಮನೆಕೊಂಡು ಹೋಗ್ಬಿಡ್ತು ಕಣ ದನ ಕಟ್ಟಿಲ್ಲ ಗರ ಕಟ್ಟಿಲ್ಲ ಮನೇಲಿ ಊಟ ಕೊಡಬೇಕು ಅವ್ರು ಇಡೀ ಏನಂದ್ರೆ ಈಗ ಬೆಂಗಳೂರಲ್ಲಿ ಡೆಲ್ಲಿಲಿ ಶೋ ಫಿಕ್ಸ್ ಆಯ್ತು ಹೆಂಗೆ ಮಾಡಿದ್ರು ಟ್ರೈನಲ್ಲಿ ಏ ಟ್ರೈನಲ್ಲಿಗೇನಲ್ಲೆಲ್ಲ ಹೋಗೋಕ್ಕಾಗಲ್ಲ ಸೀದಾ ಪ್ಲೇಟ್ ಮಾಡಿ ಪ್ಲೇಟಲ್ಲೇ ಹೋಗೋದು ಅಷ್ಟೇ ಮಾಡೋದು ನಾಟಕ ಮಾಡ್ಬಿಟ್ಟಿದ್ದೀವಿ ನಾ ಸುಮ್ಮನೆ ಲೆಕ್ಕ ಆಯ್ತು ಎಷ್ಟಾಗುತ್ತೆ ಒಟ್ಟು ಇಪ್ಪತ್ತೆಂಟು ಜನಕ್ಕೆ ಫ್ಲೈಟ್ ಚಾರ್ಜ್ ಅಂದರೆ ಒಟ್ಟೊಬ್ರಿಗೆ ಹದಿನಾರು ಸಾವಿರ ರೂಪಾಯಿ ಹೋಗಿ ಬರೋ ಚಾರ್ಜ್ ಅಂದ್ರೆ ಒಟ್ಟಿಗೆ ನಮಗೆ ನಾಲ್ಕೂವರೆ ಲಕ್ಷ ಬೇಕು ಅಲ್ಲ ನಾಕೂರು ಲಕ್ಷ ಆಗುತ್ತೆ ಏ ಶೋ ದುಡ್ಡು ಕೊಡೋದು ಬೇಡ ಕ್ಯಾನ್ಸಲ್ ಫ್ಲೈಟಲ್ಲೇ ಕರ್ಕೊಂಬಂದು ಕರ್ಕೊಂಡು ಹೋಗ್ಬಿಟ್ಟು ಸಾಕು ನಮ್ಗೆ ಅಷ್ಟೇ ಫ್ಲೈಟ್ ಎತ್ಬಿಟ್ಟು ಸಾಕು ನಾವು ಸಾಯದೊಳಗೆ ಫ್ಲೈಟ್ ಹತ್ಬೇಕು ನಮ್ಮ ಮಕ್ಳ ಕಾಲು ಕೇಳಬೇಕು ನಾವು ಬಂದು ಅಂತ ಏನಂದ್ರೆ ಸಮುದಾಯಗಳು ಇತ್ತವಲ್ಲ ತುಂಬ ಕಷ್ಟ ನಾವು ಅವರು ಅವನು ಅನ್ಭವ್ಸಿಂದಲ್ಲ ಅದು ನನಗೆ ಅನ್ಭಸ್ತಂಗ ಆಯ್ತು ನಮ್ಗೆ ಮಾಡಕ್ ಆಗ್ತಿಲ್ಲ ಅವನಿಗೆ ಸಪೋರ್ಟ್ ಆಯ್ತಾ ಇಲ್ಲ ನಾವು ಮಾಡಬೇಕು ನಾನು ಹೋಗಿ ಕೆಲಸ ಮಾಡಬೇಕು ಅಂತ ಅನ್ನಿಸ್ತು ಈ ಬಿಡುಗಡೆ ಮತ್ತು ಸಾಮಾಜಿಕ ನ್ಯಾಯ ಅಂತ ಅದು ನಮಗೆ ಸಮುದಾಯಕ್ಕೆ ದೂರದ ಮಾತು ಯಾವತ್ತು ಆ ಬಿಡುಗಡೆ ಅನ್ನೋದನ್ನ ಪ್ರತಿದಿನ ಗುರ್ತಿಗಾಗಿ ಮತ್ತು ಸ ನ್ಯಾಯಿಕಾಗಿ ಹೋರಾಡ್ತಾನೆ ಇರ್ತೀವಿ ಅದು ನಮಗೆ ಸಿಗೋಲ್ಲ ಅದು ಯಾವ್ಲೂ ಹುಡುಕ್ತಾನೆ ಇರ್ತೀವಿ ಈ ಅವ್ರು ಹೇಳಿದ್ರು ಆಫ್ರಿಕಾ ಮತ್ತು ಜರ್ಮನು ಎಲ್ಲ ಓಡಾಡಿದ್ರು ಇವತ್ತು ನಮ್ಮ ಊರಿಗೆ ನಾನು ಹೊರಗ್ಲನ ಇವತ್ತು ಅಲ್ಲಿಗೆ ಮಾತ್ರ ನಾನು ದೂರದವನು ಮತ್ತು ಏನೋ ಮಾಡಿ ಅಲ್ಲಿ ಹೋದ್ರು ಬೇರೆ ಥರ ನಾವು ಮತ್ತಿಲ್ಲಿ ಬಂದರೆ ನಮ್ಮೂರಲ್ಲಿ ಏ ಅಷ್ಟೇ ಹಂಗೆ ಇರುತ್ತೆ ಬಿಡುಗಡೆ ಅನ್ನೋದು ಯಾವತ್ತೂ ನಮಗೆ ಬಿಡುಗಡೆ ಇಲ್ಲ ಆಮೇಲೆ ಈ ನಾಟಕದ ಪ್ರೋಸೆಸ್ ಮಾತಾಡ್ತೀನಿ ಇದು ನನಗೆ ನಿಜವಲ್ಲೂ ನಾನು ಈ ಫೆಬ್ರವರಿಲಿ ಜಪಾನಲ್ಲಿದ್ದೆ ನಾನು ಅಲ್ಲಿ ಸಾ ಅನಿಲೇಷನ್ ಆಫ್ ಕಾಸ್ಟು ಮತ್ತು ಕ್ರಿಮಿನಲ್ ಆಕ್ಟ್ ಹುಚ್ಚೆಲ್ಲೇ ಇಟ್ಕೊಂಡು ನಾಟಕ ಮಾಡ್ತಿದ್ವಿ ಹುಚ್ಚೆಲ್ಲ ಅದನ್ನ ಇಂಗ್ಲೀಷಿಗೆ ಕ್ರಿಮಿನಲ್ ಟ್ರೈಪ್ಸ್ ಆಕ್ಟ್ ಅಂತ ಒಂದು ನಾಟಕ ಮಾಡ್ತಿದ್ವಿ ಅಲ್ಲಿದ್ದಾಗ ನನಗೆ ಅಲ್ಲಿ ಲಾಕ್ಡೌನ್ ಆಯಿತು ಇಲ್ಲೂ ಲಾಕ್ಡೌನ್ ಆಯಿತು ಬರಬೇಕಾಯಿತು ಬಂದಾದ್ಮೇಲೆ ನನಗೆ ನೆಕ್ಸ್ಟು ಕೊರೋನಾ ಎರಡನೇ ಅಲೆ ಆಗಿತ್ತು ಬಂದಾದಮೇಲೆ ಕೆಲಸ ಏನು ಅಂತ ಗೊತ್ತಿರಲಿಲ್ಲ ನನ್ನ ಜೊತೆ ಯಾಕೆ ಮಾಡ್ತಿದ್ದಾನೊಬ್ಬ ಯು ಎಸ್ ಅನ್ನಿದ್ದ ಅನಿರುದ್ಧ ನಾಯರ ನಾನು ಅವ್ನಿಗೆ ಕೇಳ್ತೀವಿ ನಾನು ಏನು ಮಾಡೋಣ ಕೆಲಸ ಇಲ್ಲ ನೆಕ್ಸ್ಟು ಕೊರೋನಾ ಮತ್ತು ಹೋಟ್ಲು ಮಾಡಿದ್ವಿ ಏನೇನೋ ಕೆಲಸ ಮಾಡ್ಕೊಂಡ್ವಿ ಥಿಯೇಟ್ರಲ್ಲಿ ತೊಡಗಿಸ್ಕೊಳಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ತೇಟ್ರಲ್ಲಿ ನಾವು ಯಾಕೆ ಭಿಕ್ಷೆ ಬಿಡಬೇಕು ಮತ್ತು ನಾವು ಕೆಲಸದಲ್ಲಿ ಯಾಕೆ ಕಲಿಬೇಕು ಮತ್ತು ಏನಾರು ಮಾಡಬೇಕು ಅಂದ್ಕೊಂಡು ಚೆನ್ನ ಸಾರು ಮತ್ತು ಇವರೆಲ್ಲ ಸೇರ್ಕೊಂಡು ನಾವು ಹೋಟ್ಲು ಮಾಡ್ಕೊಂಡು ಹೊಸ ದಿವಸ ಓಟ್ಲು ಮಾಡೋದು ಅದು ವರ್ಕೌಟ್ ಆಗಲಿಲ್ಲ ತೇಟ್ರಲ್ಲಿ ಏನು ಕೆಲ್ಸಲ್ದಂಗೆ ಆದಾಗ ಸಂತೋಷರೂರು ಯಾಕಂದ್ರೆ ಸಂತೋಷವ್ರವರು ನಮ್ಮೂರು ಸುಮಾರು ಒಂದು ಮೂವತ್ತು ಕಿಲೋಮೀಟ್ರ್ ದೂರದ ಆಮೇಲೆ ಅವ್ನ ಮನ್ಸಲ್ಲಿ ಏನಿತ್ತಲ್ಲ ಅವ್ನ ಮನ್ಸಲ್ಲಿ ಏನೋ ಮಾಡಬೇಕು ಅನ್ನೋ ಇತ್ತು ಅದು ನನಗಿತ್ತು ಬಟ್ ನನಗೆ ಇಲ್ಲ ಜನಗಳಿಲ್ಲ ಇವ್ರೂರಂಥ ಜನಗಳು ನಮ್ಮ ಮಟ್ಟಿಲಿಲ್ಲ ಇವ್ರು ನಿಂತ್ಕೊಂಬಿಟ್ರೆ ಎಲ್ಲ ಜೊತೆಲಿ ನಿಂತ್ಕೊಂಡ್ಬಿಡ್ತಾರೆ ನಮ್ಮ ಮಟ್ಟಿಲಿ ಹಿಂಗೆ ಡೈವರ್ಷನ್ ಜಾಸ್ತಿ ಇವ್ರೂರಲ್ಲಿ ಎಲ್ಲ ನಿಂತ್ಕೊಂಡು ಇಡೀ ಅಷ್ಟು ಕುಟುಂಬಗಳು ನಿಂತ್ಕೊಂಡು ಆಮೇಲೆ ಇವ್ರು ಊರಲ್ಲಿ ಒಂದು ನಾನು ಆಸನಕ್ಕೆ ಹೋಗಿ ವಾಪಸ್ ಬರ್ತಿದ್ದೆವು ಚನ್ನಪ್ಪಣದಲ್ಲಿ ಒಂದು ಎಳ್ಳಿರ್ ಕುಡಿಯೋಣ ಅಂತ ಕಾರ್ ನಿಲ್ಲಿಸ್ದೆ ಇವರು ಊರ ಹತ್ರ ನಿಲ್ಲಿಸಿದಾಗ ಎಳ್ಳಿರ್ಗೆ ಕೂತಿದ್ದೋ ಒಬ್ಬ ಇವ್ರೂರಲ್ಲಿ ಅದು ಘಟನೆ ಆಗಿತ್ತು ದೇವಸ್ಥಾನದ ಘಟನೆ ದೇವಸ್ಥಾನದ ಘಟನೆ ಆಗಿತ್ತು ಆಗಿತ್ತು ದೇವಸ್ಥಾನ ಘಟನೆ ಆಗಿತ್ತು ಎಳ್ಳಿರ್ ಕುಡಿಯೋಣ ಅಂತ ಕಾರ್ ನಿಲ್ಲಿಸಿದಾಗ ಅಣ್ಣ ಏನೋ ಗಲಾಟೆ ಅಂತಲ್ಲ ನಿಮ್ಮೂರಲ್ಲಿ ಪೇಪರಲ್ಲಿ ಓದ್ದೆ ಏನು ಗಲಾಟೆ ಆಯ್ತು ಅಂತಾರೆ ಹ್ಞೂ ಕಣ ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ಅವನ ಅಮ್ಮನ ಯಾಕೆ ಹಿಂಗೆ ಮಾಡ್ಯಾರ ಹಂಗೆ ಹಿಂಗೆ ಅಂತ ಬೈದ ಬೈಕ್ ಬಂದಂಗೆ ನಾನು ಏನು ಯಾರಣ್ಣ ಏನಣ್ಣ ಅಂದೆ ಅವ್ನಿಗೆ ನನ್ನ ನೋಡಿ ಒಂದು ಅನುಮಾನ ಆಯಿತು ನಾನು ಅಲ್ಲ ಕಣ್ಣ ಯಾರು ಯಾರು ನಮ್ಮರ ಅಂತಂದೆ ಅವ್ನು ನನ್ನ ನೋಡ್ಬಿಟ್ಟು ಇವು ಇವನು ಅವ್ರ ಕಡೆನೋ ಅಂದಂಗೆ ಅನಿಸುತ್ತೆ ಅಂದ್ಕೊಂಡು ಅಣ್ಣ ಯಾರು ನನ್ನ ಮಕ್ಳು ಸರಿ ಇಲ್ಲ ಕಣ ನನ್ನ ಮಕ್ಕಳು ಎಲ್ಲೋದ್ರೂ ಗಲಾಟೆಗಳು ಅಂತ ಅಂದೆ ಓಹ್ ಇವು ನಮ್ಮ ಕಡೆ ಅಂದ್ಕೊಂಡು ಮತ್ತೆ ಅವ್ನು ನಮ್ಮ ಸರಿ ಇಲ್ಲ ನನ್ನ ಮಕ್ಳು ಹ್ಯಾಂಗೆ ಹಿಂಗೆ ಅಂತ ಮತ್ತೆ ಮಾತಾಡಕ್ಕೆ ಅವರು ಇವ್ರನ್ನ ಭಯಕ್ಕೆ ಶುರು ಮಾಡ್ದೆ ನನಗೆ ಮತ್ತೆ ಇವ್ರು ಊರಿಗೆ ಹೋಗ್ಬೇಕು ಅಂತ ಇವ್ನಿಗೆ ಫೋನ್ ಮಾಡಿದ ಇವನು ಫೋನ್ ಸ್ವಿಚ್ ಆಫ್ ಆಯಿತು ಹೋಗೋಕ್ಕಾಗಲ್ಲ ಆಮೇಲೆ ಅದಾದ ಬಂದಮೇಲೆ ನಾವೆಲ್ಲ ಕೂತ್ಕೊಂಡು ನನಗೆ ಅವನು ಅನಿರುದ್ಧ ನಾನು ನಿನ್ನ ಕೆಲಸ ಮಾಡು ಏನಾದ್ರೂ ನಾನು ಸಹಾಯ ಮಾಡ್ತೀನಿ ಸಪೋರ್ಟಿವ್ ಬೇಕಾರು ಮಾಡ್ತೀನಿ ಅಂತ ಅಂದ ಅದಕ್ಕೆ ಹಂಗಾದ್ರೆ ನಾನೇ ಮಾಡಿದೆ ಆನೆಕಲ್ಲಲ್ಲಿ ಕಲ್ಲಲ್ಲಿ ಮಾಡ್ತಿದ್ದು ವರ್ಕ್ಶಾಪ್ನ ಇಲ್ಲಿ ದಿಂಡಗೂರಲ್ಲಿ ಮಾಡ್ಬೋದಲ್ಲ ಸಂತೋಷ್ ಜೊತೆ ಮಾತಾಡೋ ಏನಂದ ಇಲ್ಲ ಕಣ ತುಂಬ ಒಬ್ಬರು ಸೇರೋಕ್ಕಾಗ್ತಿಲ್ಲ ಆಮೇಲೆ ಏನಂದರೆ ಸಮುದಾಯಗಳು ಇರ್ತಾವಲ್ಲ ತುಂಬ ಕಷ್ಟ ನಾವು ಅವರು ಅವನು ಅನ್ಭವ್ಸಿಂದಲ್ಲ ಅದು ನನಗೆ ಅನುಭವಿಸ್ದಂಗೆ ಆಯಿತು ನಮಗೆ ಮಾಡೋಕ್ಕಾಗ್ತಿಲ್ಲ ಅವನಿಗೆ ಸಪೋರ್ಟ್ ಐತೆ ಇಲ್ಲ ನಾವು ಅಂಗಭೂಮಿ ಮಲ್ಕನಾದ್ರು ಇದು ಮಾಡಬೇಕು ನಾನು ಅವ್ರಿಗೆ ಹೋಗಿ ಕೆಲಸ ಮಾಡಬೇಕು ಅಂತ ಅನ್ನಿಸ್ತು ನಾನು ಫಸ್ಟ್ ಅವ್ರ ಊರಿಗೆ ಹೋದಾಗ ಇಡೀ ಕೇರಿ ಮನೆಗಳೆಲ್ಲ ಆಳ್ಬಿದ್ದ ಪಾಳ್ಬಿದ್ದಾವೆ ಸೇಮ್ ನಮ್ಮ ಮಟ್ಟಿಗೆ ಕಚೇರಿ ಇಡೀ ಎಲ್ಲ ಊರು ಬಿಟ್ಟು ಹೋಗಿದ್ದಾರೆ ಯಾಕೆ ಇಲ್ಲ ಯಾರೂ ಇಲ್ಲ ಅಲ್ಲಿ ಊರೊಳಗೆ ಯಾರೂ ಇಲ್ಲ ಜಮೀನುಗಳಿಲ್ಲ ಕೆಲಸಗಳಿಲ್ಲ ಊರಲ್ಲಿ ಆಮೇಲೆ ನಮ್ಮ ಸಮುದಾಯದೊಳಗೆ ಎಲ್ಲ ಕುಡಿದು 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 ನನ್ನ ವಯಸ್ಸಲ್ಲಿ ಎಲ್ಲ ಕುಡಿದು ಸತ್ತಿದ್ದಾರೆ ಸುಮಾರು ಜನ ಇಬ್ಬರು ಸತ್ತಿದ್ದಾರೆ ನಮ್ಮ ಸಮುದಾಯದವರು ಅದು ಮಾಡಬಾರ್ದು ಮಾಡಬಾರ್ದು ಅಂತ ಆ ಊರಿಗೆ ಫಸ್ಟ್ ಡೇ ಹೋದಾಗ ನಾನು ಆ ಊರು ಅಂಬೇಡ್ಕರ್ ಭವನ ಇದೆ ಎಲ್ಲ ಇದೆ ನೋಡಿದೆ ನೋಡಿ ಇಲ್ಲೇನಾದ್ರೂ ಮಾಡಬೇಕು ನನಗೆ ಇವ್ರ ಜೊತೆ ಏನು ಮಾಡಬೇಕು ಥೇಟ್ರ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ನಂಗೆ ಥೇಟ್ರ್ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ ಇವ್ರ ಜೊತೆ ಸುಮ್ಮನೆ ಕೂತು ಮಾತಾಡಬೇಕು ಒಂದು ತಿಂಗಳ ದಿವಸ ಇದ್ದೋಬೇಕು ಇವ್ರ ತಿಂಗಳ ಜೊತೆ ಇವ್ರ ಜೊತೆ ಇದ್ದೋಬೇಕು ಅಂತ ಅವತ್ತು ತಿಮ್ಮಯ್ಯ ದೊಡ್ಡಯ್ಯ ಆಮೇಲೆ ಊರಿನ ಹೆಂಗಸು ಅಷ್ಟು ಜನ ಒಂದು ನಲ್ವತ್ತೈವತ್ತು ಜನ ಅಟ್ಟಿ ಜನ ಸೆಕೆಂಡ್ರು ಎಷ್ಟು ದೊಡ್ಡ ಸಂಖ್ಯೆ ಅಂದರೆ ನಮ್ಮ ಒಟ್ಟಿನೇ ನೋಡ್ದಂಗೆ ಆಯಿತು ಏನಪ್ಪ ಇಷ್ಟು ಜನಸಂಖ್ಯೆ ಇದೆ ಆಮೇಲೆ ಇವರೆಲ್ಲ ಅವ್ರು ಅವರು ಮಾತಾಡ್ತಾರೋ ಒಬ್ರು ಕಲ್ಲು ಏ ಸರ್ ಆ ಬಿಡೋಲ್ಲ ಸರ್ ನಾವು ಮಾಡೋದೆ ಸರ್ ಬಿಡಲ್ಲ ಸರ್ ಏನು ಮಾಡ್ಬೇಕು ಹೇಳಿ ಸರ್ ಮಾಡೋಣ ಸರ್ ಅಂತ ಧೈರ್ಯವಾಗಿ ನಿಂತ್ಕೊಂಡ್ರು ತಿಮ್ಮಯ್ಯ ಫಸ್ಟ್ ನನಗೊಂದು ವಾರ ಅವ್ರ ಜೊತೆ ಕಷ್ಟ ಆಯಿತು ಒಂದು ಮೂರು ದಿವಸ ನಾನು ಅವ್ರ ಜೊತೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಹೆಂಗೆ ಬರೀಬೇಕು ಗೊತ್ತಾಗಲಿಲ್ಲ ಯಾರು ಓಪನ್ ಅಪ್ ಆಗ್ತಿಲ್ಲ ತಿಮ್ಮಯ್ಯ ಒಂದು ದಿವಸ ಅಯ್ಯ ಏನಾರು ಒಂದು ಕತೆ ಹೇಳಯ್ಯ ನಿಮ್ಮೂರದ ಅಂತ ಹೇಳಿದೆ ಅವಯ್ಯ ಸಾವಿರದ ಒಂಬೈನೂರ ಅರುವತ್ತೇಳರಲ್ಲಿ ಅವರಲ್ಲ ಆಗಿದ್ದು ಒಂದು ಘಟನೆ ಹೇಳಿದರು ನಲ್ವತ್ತು ವರ್ಷ ಹಿಂದೆ ಆಗಿದ್ದು ನೀರು ಕೊಟ್ಟಿರಲಿಲ್ಲ ಅವರಿಗೆ ಬೋರ್ವೆಲ್ಲಲ್ಲಿ ನೀರು ಕೊಟ್ಟಿಲ್ಲ ಯಾರೋ ಬಂದು ನೀವು ಬೋರ್ ಮುಟ್ಟಬೇಡಿ ಅಂತ ಹೇಳಿದ್ದು ಒಂದು ಘಟನೆ ಹೇಳಿದರು ಅದಾದಮೇಲೆ ಇಡೀ ಕೇರಿ ಓಪನ್ ಆಗಿ ಶುರುವಾಯಿತು ಇಡೀ ಸಂಜೆ ಹೊತ್ತು ಸಂಜೆ ಎಂಟು ಗಂಟೆಯಿಂದ ಶುರುವಾಗೋರು ಎಂಟು ಗಂಟೆಯಿಂದ ಮಾತಾಡೋಕ್ಕೆ ಶುರುವಾದರೆ ಒಬ್ಬೊಬ್ಬರೇ ಅವರವ್ರ ಕಥಗಳು ಅವ್ರವ್ರ ಕಥ್ಗಳು ಅವ್ರವ್ರ ಕಥಗಳು ಕೇಳ್ತಾ ಹೇಳ್ತಾ ಹೇಳ್ತಾವೆ ನಾನು ಹಂಗೆ ಡಾಕ್ಯುಮೆಂಟ್ ಮಾಡ್ತಾವೆ ನನ್ಗೆ ಗೊತ್ತಿಲ್ಲ ಡಾಕ್ಯುಮೆಂಟೇಷನ್ ಇದು ಇದು ಡಾಕ್ಯುಮೆಂಟೆಂಟ್ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ ನಾನು ಆ್ಯಕ್ಚುಲಿ ಇಡೀ ಮಾಡಿರೋದು ಮೊಬೈಲಲ್ಲಿ ಯಾವ ಫೂಟೇಜು ಕ್ಯಾಮ್ರ ಇಲ್ಲ ನನ್ನ ಹತ್ರ ಇಡೀ ಮೊಬೈಲಲ್ಲಿ ಕೂತ್ಕೊಂಡು ಶೂಟ್ ಮಾಡೋದು ಬೆಳಗ್ಗೆ ಇವತ್ತೆಲ್ಲ ಹೆಂಗೆ ಕೆಲಸ ಮಾಡ್ತದೆ ಅವ್ರವ್ರ ಮನಕ್ಕೆ ಹೋಗೋದು ಮಾತಾಡ್ಸೋದು ಶೂಟ್ ಮಾಡೋದು ಮಾತಾಡ್ಸೋದು ಇಡೀ ಫೂಟೇಜ್ ಡಾಕ್ಯುಮೆಂಟ್ರಿ ಇರೋದು ಹದಿನೇಳು ಅವರ್ ಡಾಕ್ಯುಮೆಂಟ್ರಿ ಫೂಟೇಜ್ ಇರೋದು ಬಟ್ ನನಗೆ ಅಷ್ಟು ಅದು ಮೂರು ವರ್ಷದಿಂದ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮೂವತ್ನಾಲ್ಕು ನಿಮಿಷಕ್ಕೆ ತಂದಿಸಿದೀವಿ ಅಷ್ಟು ನೋಡಿ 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 ಹದಿನೇಳು ಅವರ್ ಅದು ಹೆಂಗೆ ಶೂಟ್ ಮಾಡಿದ್ದೀನಿ ಒಂದು ಮೊಬೈಲ್ ಪೂರ್ತಿ ತುಂಬೋಗಿದೆ ಅಷ್ಟು ಶೂಟ್ ಮಾಡಿಬಿಟ್ಟು ನಾವು ಇದ್ದು ಮಾತಾಡ್ಸೋ ಒಬ್ಬೊಬ್ಬರೇ ಓಪನ್ ಆಗ್ತ ಓಪನ್ ಕಥೆಗಳು ನಮಗೆ ನಿಜವಾಗ್ಲೂ ನಮ್ಮ ಸಮುದಾಯದ ಕಥೆಗಳು ಇವತ್ತಿನ ಜನ್ರೇಷನ್ಗೆ ಗೊತ್ತಿಲ್ಲ ಇವತ್ತಿನ ಜನ್ರೇಷನ್ ಕಥೆಗಳಿದಾವಲ್ಲ ಈಗ ನಮ್ಮಪ್ಪನ ಕತೆಗೊಂದು ನನಗೆ ಗೊತ್ತಿಲ್ಲ ಅವರಪ್ಪನ ಕತೆ ನಮಗೆ ಗೊತ್ತಿಲ್ಲ ನಮ್ಮ ತಾತನ ಕತೆ ನಮಗೆ ಗೊತ್ತಿಲ್ಲ ಇವತ್ತು ಅವೆಲ್ಲ ತಿಳ್ಕೊಂಡ್ರೆ ನಾವು ಇವತ್ತು ಯಾವುದೇ ಇವತ್ತು ಹೇಳ್ತಾ ಇದ್ದಾರಲ್ಲ ಆರ್ ಎಸ್ ಎಸ್ ಆಗಲಿ ಇನ್ನೊಂದಾಗಲಿ ಯಾವುದು ಯಾವುದಕ್ಕೂ ಹೋಗೋಲ್ಲ ಸಮುದಾಯದವ್ರು ಹೋಗಲ್ಲ ಇವತ್ತು ಅಂಬೇಡ್ಕರ್ ಅಂತ ಹೋರಾಡ್ತಾರೆ ಕೇಳಿದ್ರೆ ಆ ಕತೆಗಳ ಆ ಕಥೆಗಳು ನಮ್ಮ ಸಮುದಾಯಕ್ಕೆ ಈ ಜನ್ರೇಷನ್ಗೆ ಇಲ್ಲ ಈ ಜನ್ರೇಷನ್ಗೆ ತಲುಪ್ಬೇಕಾದ್ರೆ ನಮ್ಮಂಥವ್ರು ಕರ್ತ ಕರ್ತವ್ಯ ಮಾಡ್ಬೇಕು ನಾವು ಆ ಕರ್ ಕೆಲಸಗಳ್ನ ಈ ನಾಟಕದ ಮೂಲಕ ಏನಾಯಿತು ಇವತ್ತು ಆ ಮಿಥುನ ಇದಾನೆ ಅಚ್ಚು ಇದ್ದಾನೆ ಆಮೇಲೆ ಅಟ್ಟಿ ಹುಡುಗರು ಡೈಲಿ ಬರ್ತಾರೆ ಅಷ್ಟಕ್ಕೂ ಅವ ಇಡೀ ನಮ್ಮ ಹೊಟ್ಟಿ ಕಥೆ ಆ ಹುಡುಗ್ ಗೊತ್ತಾಗ್ತಿದೆ ಇಡೀ ನಮ್ಮ ಕರ್ನಾಟಕದಲ್ಲಿ ಅಥವಾ ಬೇರೆ ಹಳ್ಳಿಗಳಲ್ಲಿ ಅವರವ್ರ ಸಮುದಾಯದ ಕಥೆಗಳು ಅವರೆಲ್ಲ ಗೊತ್ತಾಗಬೇಕು ಮಕ್ಳಿಗೆ ಗೊತ್ತಾಗಬೇಕು ನಾವು ಎಲ್ಲಿದ್ದೀವಿ ನಾವು ಯಾರಾಗಿದ್ವಿ ನಮ್ಮನ್ನು ಹೆಂಗೆ ನೋಡ್ತಿದ್ರು ನಮ್ಮನ್ನು ಹೆಂಗೆ ನಡ್ಸ್ಕೊಂಡಿದ್ರು ನಮ್ಮ ಪೂರ್ವಿಕರು ನಮ್ಮ ಹೆಂಗೆ ಬದುಕಿದ್ರು ನಾವು ಇವತ್ತು ಹೆಂಗೆ ಬದಬೇಕು ಶಿಕ್ಷಣ ಏನು ಮಾಡಬೇಕು ಶಿಕ್ಷಣ ನಾವು ಕಲಿಬೇಕು ಓದಬೇಕು ಹೋರಾಟ ಮಾಡಬೇಕು ಅನ್ನೋದು ಬರಬೇಕು ಇವತ್ತು ಆ ಈ ಜನ್ರೇಷನಿಗೆ ಬಂದರೆ ನಾವು ಯಾವತ್ತಕ್ಕೂ ಹೋಗೋಲ್ಲ ಎಲ್ಲಿಗೂ ಹೋಗೋಲ್ಲ ಇಲ್ಲೇ ಇರ್ತೀವಿ ಮತ್ತು ನಮ್ಮ ಸಮುದಾಯ ಇವತ್ತು ಎದ್ನಿಲ್ಲುತ್ತೆ ರಾಜಕೀಯವಾಗಲಿ ಆರ್ಥಿಕವಾಗಲಿ ಸಾಮಾಜಿಕವಾಗಲಿ ನಿಲ್ಲುತ್ತೆ ಆ ಕೆಲಸ ನಾವು ನಮ್ಮಂಥ ಯುವಕರಿಗೆ ಏನಕ್ಕೆ ಗೊತ್ತಿರೋರು ನಾಲ್ಕು ಜನ ಅಕ್ಷರ ತಿಳ್ಕೊಂಡ್ರ ಕೇರಿಗೆ ಹೋಗಿ ಅಥವಾ ನಮ್ಮೂರಿಗೋಗಿ ಕೆಲಸ ಮಾಡ್ಬೇಕು ನಾವು ಅವತ್ತು ಓಪನ್ ಆಗ್ತಾ ಶುರುವಾಗಿ ಒಬ್ಬೊಬ್ಬರೇ ಹೆಂಗಸರು ಕತೆ ಹೇಳ್ತಾ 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 ಇದನ್ನ ಹೆಂಗೆ ಮಾಡೋದು ಕನ್ಫ್ಯೂಸ್ ಆಯಿತು ಗೊತ್ತಾಗ್ಲಿಲ್ಲ ಆಮೇಲೆ ಇದನ್ನ ನಾಟಕ ಕಟ್ಟೋಕ್ಕೂ ಆಗಲ್ಲ ಇದು ನಾಟಕ ಅಲ್ಲ ಕಟ್ಟೋಕ್ಕೆ ಅವ್ರ ಅನುಭವ ಕತ್ಕೊಂಡು ನಾಟಕ ಹೆಂಗೆ ಕಟ್ಟೋದು ಹೆಂಗೆ ಕಟ್ಟಕೋ ಅದು ಸೀನ್ ಆಗಲ್ಲ ಏನು ಮಾಡೋದು ಗೊತ್ತಾಗಲೇ ಒಂದೊಂದು ಕಥೆಗಳನ್ನೇ ಹಾಡುಗಳು ಸಿದ್ಲಿಂಗೈಯ್ಯನ ಹಾಡು ಸಿದ್ಲಿಂಗೈಯ್ಯನವರು ಹನುಮಂತಯ್ಯವ್ರ ಹಾಡುಗಳು ಅವು ಇವು ಇವು ಯಾವ್ಯಾವ ಬೇರೆ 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 ಕಲೆಕ್ಟ್ ಮಾಡಿ ಹಾಡು ಹೇಳಿಸ್ತಾ ಅವರು ಕಲ್ತಿರೋ ಹೇಳ್ತಾ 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 ಸುಮ್ಮನೆ ನಾನು ಹಂಗೆ ಜೋಡಿಸ್ಕೊಂಡು ಹೋದೆ ನಾನು ನಿಜವಾಗ್ಲೂ ನಾಟಕ ಡೈರೆಕ್ಟು ಮಾಡಿಲ್ಲ ನಾನು ಆ್ಯಕ್ಟಿಂಗು ಮಾಡ್ಸಿಲ್ಲ ಏನೂ ಮಾಡ್ಸಿಲ್ಲ ಯಾವ ಸಿದ್ಧ ಮಾದರು ಇದರಲ್ಲಿ ಇಲ್ಲ ಇವತ್ತಿನ ನಾಟಕ ಯಾವ ಸಿದ್ಧರ ಮಾದೂ ಅಲ್ಲ ಇದ್ರ ಮ್ಯೂಸಿಕ್ಕು ಯಾರು ಆಡ್ತಾರೆ ಅದು ಎಂಟ್ರಿ ಇದೆ ಎಕ್ಸಿಟ್ ಇದೆ ಆಮೇಲೆ ಇಡೀ ನಾಟಕ ಸ್ಕ್ರಿಪ್ಟೇ ಇಲ್ಲ ಇದ್ರಿ ನಂಗೆ ಟೈಮಿಂಗು ಗೊತ್ತಿಲ್ಲ ನೀವು ಎಂಬತ್ತು ನಿಮಿಷ ಅಂತ ಹಾಕಿದ್ದಾರೆ ಎಂಬತ್ತು ನಿಮಿಷ ಆಗೋಲ್ಲ ಜಾಸ್ತಿ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು ಒಂದು ಮುಕ್ಕಾಲು ಗಂಟೆ ಆಗ್ಬೋದು ಎರಡು ಗಂಟೆ ಆಗ್ಬೋದು ಎರಡೂವರೆ ಗಂಟೆ ಆಗ್ಬೋದು ಅಥವಾ ಒಂದು ಗಂಟೆ ಆಗ್ಬೋದು ಟೈಮಿಂಗ್ ಇಲ್ಲ ನಾವು ಫಸ್ಟ್ ಮಾಡಿದ್ದು ಚಂದ್ರಪಟ್ನ ಹಾಸನ ಮತ್ತು ಬೇರೆ ಬೇರೆ ಕಡೆ ಎಲ್ಲ ಈ ನಾಟಕ ಶೋ ಮಾಡಿದ್ವಿ ಆಮೇಲೆ ತುಂಬ ರೆಸ್ಪಾನ್ಸ್ ಬಂತು ಅದಾದಮೇಲೆ ಬೆಂಗ್ಳೂರು ಬಿ ಎಸ್ ಸಿ ಇಂಟರ್ನ್ಯಾಷನಲ್ ಸೆಂಟ್ರಲ್ಲಿ ಮಾಡಿದಾಗ ತುಂಬ ಜನ ಕ್ವಶನ್ ಕೇಳಿದರು ಮಾತಾಡಿದರು ಆಮೇಲೆ ಇವರು ಫಸ್ಟ್ ಟೈಮ್ ಎಷ್ಟೋ ಜನ ನಾಟಕದಲ್ಲಿದ್ದವ್ರು ಕೇರಿ ಇವ್ರು ಎಷ್ಟೋ ಜನ ಹೆಣ್ಮಕ್ಳು ಫಸ್ಟ್ ಟೈಮು ಬೆಂಗಳೂರಿಗೆ ಬಂದಿದ್ದರು ಸರ್ ನಾವು ಬಂದೇ ಇಲ್ಲ ಸರ್ ಎಷ್ಟು ಚೆನ್ನಾಗೈತೆ ಸರ್ ನಾಟಕ ಹಿಂಗೆಲ್ಲ ಮಾಡ್ಬೋದಾ ಸರ್ ಇಷ್ಟೆಲ್ಲ ಖುಷಿ ಆಗುತ್ತೆ ಅವ್ರಿಗೆ ನಿಜಲೂ ನಾಟಕ ಮಾಡ್ಬೇಕು ಅಂತ ಇವತ್ತೂ ನಾಟಕ ಮಾಡಬೇಕು ಅಂತ ಬಂದಿಲ್ಲ ಯಾರು ಆಮೇಲೆ ನೀವು ಚೆನ್ನಾಗಿ ಮಾಡ್ತಾರೆ ಅಂದರೆ ಚೆನ್ನಾಗಿ ಮಾಡ್ತಾರೋ ಇಲ್ಲವೋ ಅದು ಗೊತ್ತಿಲ್ಲ ಮಾಡಿದ್ರು ಮಾಡಿದ್ರು ಇಲ್ಲೋರಿಲ್ಲ ನೀವು ಅದು ಯಾವುದೂ ನಿರೀಕ್ಷೆ ಇಲ್ಲ ಆಮೇಲೆ ನೀವು ಅವ್ರು ನೋಡ್ಸಿ ಹೇಳಿದ್ರು ಅಂತಾರೆ ಅವೆಲ್ಲ ಇಲ್ಲ ಆಮೇಲೆ ಬೆಂಗಳೂರಲ್ಲಿ ಈ ಸರಿ ಮತ್ತೆ ಬೆಂಗಳೂರು ಹಬ್ಬಕ್ಕೆ ನಾಟಕ ಮಾಡಿದಾಗ ಎರಡು ಶೋ ಬೆಳೆ ಬೆಳೆಯಲ್ಲೇ ಕುಡ್ಕೊಂಡು ಓಡಾಡ್ಬಿಟ್ರು ಯಾರೂ ಹಿಡಿಯೋಕೆ ನಾನು ನೀರು ಒಂದು ಫಸ್ಟು ಎಲ್ಲಿ ಸಬಾದಲ್ಲಿ ಮಾಡಿದ್ವಾ ಪ್ರಭಾತಲ್ಲಿ ಮಾಡಿದ್ವಿ ಪ್ರಭಾತಲ್ಲಿ ಬೆಳ್ಬೆಳ್ಗೆಲೇ ನಮ್ಮ ಒಬ್ಬ ಏನು ಭಾಳ ಒಳ್ಳೆ ಮನುಷ್ಯ ನಮ್ಮ ಮಂಜಣ್ಣ ಕೂತ್ಕೊಂಡು ಒಬ್ಬನೇ ನಾನು ಬ ನೀರು ತಂದು ಕೊಟ್ಟಿರಲ್ಲ ಅವ್ರು ಆರ್ಗನೈಸರ್ ಇನ್ನೂ ನಾನು ಬಾಟ್ಲಿಕ್ಕೆ ಓಡಾಡ್ತದ ಜೊಬ್ಬ ನೀರು ಕೊಡೋಣ ಎಲ್ಲ ಕುಡಿತೇನು ಕುಡಿದ್ರೆ ನುಂಗ್ಬಿಟ್ಟು ಇದೇನೋ ಕೈ ಇದೇನ ಬಿಸಿ ಬಿಸಿ ಆತ ಏ ನೀರು ಸಿಗ್ಲಿವಲ್ಲಣ್ಣ ಅಂತ ನಾವು ಕರ್ಕೊಂಡು ಹೋಗಿಗಳು ಆಮೇಲೆ ನಾಟಕ ಹೆಂಗೆ ಮಾಡ್ತಿರೋ ಸಂಜೆ ಅಂದರೆ ಹೇ ಹಿಂಗೆ ಮಾಡಿದ್ರೆ ನಾಟಕ ಆಗಿದೆ ಚೆನ್ನಾಗೆ ಅಂತ ಹಂಗಿದಾರೆ ನಟರುಗಳು ಆಮೇಲೆ ಆಮೇಲೆ ಅದಾದಮೇಲೆ ಸಭಾದಲ್ಲಿ ಇನ್ನೊಂದು ಶೋ ಇತ್ತು ಅವತ್ತು ಇವರು ಯಾವ ರಿಹರ್ಸಲು ಮಾಡಲ್ಲ ಆಮೇಲೆ ಕೇರಿಲ್ ನಾವು ರಿಹರ್ಸಲ್ ಮಾಡ್ತಿದ್ವಲ್ಲ ಎಲ್ಲಿ ಒಂದು ತಿಂಗಳು ತಿಂಗಳಿದ್ವಲ್ಲ ಅವಾಗಲೂ ಸಂಜೆಗೆ ಆರು ಗಂಟೆ ಅಂತ ಕರೆಕ್ಟಾಗಿ ಗ್ರೂಪ್ ಮಾಡ್ಕೊಂಡಿದ್ರು ಆರು ಗಂಟೆ ಎಲ್ಲರೂ ಸೇರಬೇಕು ಅಂತ ವಾಯ್ಸ್ ಮೆಸೇಜ್ ಬರೆದ್ರೆ ಯಾರಿಗೂ ಗೊತ್ತಾಗಲ್ಲ ಆಮೇಲೆ ವಿಡಿಯೋ ಹಾಕಿರೋ ಗೊತ್ತಾಗಲ್ಲ ಸಂಜೆಗೆ ಆರು ಗಂಟೆಗೆ ಎಲ್ಲರೂ ಸೇರಬೇಕು ದಯವಿಟ್ಟು ಸೇರಬೇಕು ಅಂದರೆ ಹ್ಞೂ ಅಣ್ಣ ಬತ್ತಿ ಬತ್ತರು ಆಲಕ್ ಬರೋಕ್ಕೆ ಒಯ್ದೆ ಕಣ ದನ ಕಟ್ಟಕ್ಕೆ ಒಯ್ದೆ ಕರ ಕಟ್ಟ ಎಂಟುವರೆ ಎಂಟು ಮುಖಾಲ ಸ್ಟಾರ್ಟ್ ಆಗಿದೆ ನಮ್ಮ ರಿಹರ್ಸಲು ಸ್ಟಾರ್ಟಾದರೆ ಹತ್ತುವರೆಗೆ ಊಟಕ್ಕೆ ಟೈಮ್ ಆದ ಮಕ್ಕಳೆಲ್ಲ ಮನೆ ಕಂಡ್ರು ಅಂಬೇಡ್ಕರ್ ಬಂದೊಳಗೆ ಎಲ್ಲ ಮನೆ ಕಂಡರು ಅಣ್ಣ ಎಲ್ಲ ಮಕ್ಳು ಮನೆ ಕಂಡು ಒಬ್ಬಡ್ತು ಕಣ ದನ ಕಟ್ಟಿಲ್ಲ ಕರ ಕಟ್ಟಿಲ್ಲ ಊಟ ಕೊಡಬೇಕು ಹಿಂಗೆ ಕಣ ನಮ್ಮ ರತ್ನಾಕ್ಕ ಅಂತ ಒಬ್ಬರಿದ್ದಾರೆ ಅವ್ರೊಬ್ಬರು ಭಾಳ ಟೈಮಿಗೆ ಸರಿಯೇ ಬರೋರು ಅವ್ರೊಬ್ಬರೇ ನಮ್ಮ ರತ್ನಾಕ್ಕ ಟೈಮಿಂಗ್ ಸರಿಯಾಗಿ ಬರೋರು ಇರೋರು ಹಂಗೆ ನಾಟಕ ಕಟ್ಟಿದ್ದು ಇದು ನಾಟಕ ಕಟ್ಟಿದ್ದು ಅದು ಗೊತ್ತೂ ಆಗಲಿಲ್ಲ ಆಗಿದ್ದು ಗೊತ್ತಾಗಲಿಲ್ಲ ಆ್ಯಕ್ಚುಲಿ ನಾನು ಏನು ಕಟ್ಟಲಿಲ್ಲ ಅವರವರ ಸೇರಿಕೆಂಗೆ ಕಟ್ಟಿದ್ದು ನಾಟಕ ಆಮೇಲೆ ಒಂದು ಸಂಭ್ರಮ ಆಗುತ್ತೆ ಇಡೀ ಎಟ್ಟಿಲ್ಲ ಅದೊಂದು ತಿಂಗಳಿತ್ತಲ್ಲ ನನಗೊಂದು ದೊಡ್ಡ ಸಂಭ್ರಮ ನಾನು ಕಳ್ಕೊಂಡಿದ್ದೆಲ್ಲ ಸಿಕ್ತು ಅನ್ನಿಸ್ತು ನನಗೆ ಅಷ್ಟು ದೊಡ್ಡ ಸಂಭ್ರಮ ಆಗಿ ನಾಟಕ ಕಟ್ಟಿದ್ದು ಬೆಂಗಳೂರಲ್ಲಿ ಶೋ ಮಾಡಿದ್ವಿ ಈಗ ಒಂದು ರೀಸೆಂಟಾಗಿ ಒಂದು ಹದಿನೈದು ಒಂದು ಇಪ್ಪತ್ತು ದಿವಸ ಆಯಿತು ಶೋ ಮಾಡಿ ಬೆಂಗಳೂರಲ್ಲಿ ಎರಡು ಶೋ ಮಾಡಿದ್ವಿ ಚೆನ್ನಾಗಾಯಿತು ಆಮೇಲೆ ಈಗ ಒಂದು ಸ್ವಲ್ಪ ಹೊಸ ಕಟ್ಟಿದ್ದೀವಿ ಆಮೇಲೆ ಈಗ ಈ ನಾಟಕದಲ್ಲಿ ಎಲ್ಲರೂ ಒಟ್ಟು ಫಸ್ಟ್ ನಾಟಕದಲ್ಲಿ ಮಾಡಿದಾಗ ಮೂವತ್ತೈದು ಜನ ಮೂವತ್ತಾರು ಜನ ಇದ್ದರು ಈಗ ಸಂಖ್ಯೆ ಕಡಿಮೆ ಆಗಿದೆ ಈಗ ಒಂದು ಇಬ್ಬರು ಮೂರು ಜನ ಬರಲ್ಲ ಅಂದರೆ ಆ ಸೀನ್ ಕಟ್ ಮಾಡಿ ಬೇರೆ ಸೀನ್ ಮಾಡ್ತೀವಿ ಅವು ಇರೋಲ್ಲ ಬಟ್ ಯಾವ ಇಲ್ದ ಹೋದ್ರೂ ನಾಟಕ ಇರುತ್ತೆ ನೀವು ಯಾವ ನಾಟಕ ಇದು ಶೇಕ್ಸ್ಪಿಯರ್ದ ಇದು ಬ್ರೆಕ್ಟ್ದ ಅಂದರೆ ಯಾವ ಬ್ರೆಕ್ಟು ಇಲ್ಲ ಶೇಕ್ಸ್ಪಿಯರ್ ಇಲ್ಲ ಇದು ಉಲ್ಟಾ ಎಲ್ಲ ಪ್ರೋಸಸ್ಸೇ ಉಲ್ಟಾ ಹಂಗೆ ಯಾವುದೂ ಇಲ್ಲ ಆಮೇಲೆ ಈಗ ಫ ಈ ಶೋ ಇದು ಮತ್ತೆ ಡೆಲ್ಲಿನಲ್ಲಿ ನಾಲ್ಕು ಶೋ ಬುಕ್ ಆಗಿದೆ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಅವ್ರು ಇಡೀ ಎಟ್ಟಿರ್ಗೇನಂದರೆ ಈಗ ಬೆಂಗಳೂರಲ್ಲಿ ಡೆಲ್ಲಿ ಶೋ ಫಿಕ್ಸ್ ಆಯಿತು ಹೆಂಗೆ ಮಾಡೋದು ಟ್ರೈನಲ್ಲಿ ಹೋಗೋ ಏ ಟ್ರೈನಲ್ಲಿಗೇನಲ್ಲ ಹೋಗೋಕ್ಕಾಗಲ್ಲ ಸೀದಾ ಫ್ಲೈಟ್ ಮಾಡಿರೋ ಫ್ಲೈಟಲ್ಲೇ ಹೋಗೋದು ಅಷ್ಟೇ ಮಾಡೋದು ನಾಟಕ ಮಾಡಿಬಿಟ್ಟಿದ್ದೀವಿ ನೋ ಲಾಸ್ಟ್ ಸುಮ್ಮನೆ ಲೆಕ್ಕ ಆಯ್ತು ಎಷ್ಟಾಗುತ್ತೆ ಒಟ್ಟು ಇಪ್ಪತ್ತೆಂಟು ಜನಕ್ಕೆ ಫ್ಲೈಟ್ ಚಾರ್ಜ್ ಅಂದರೆ ಒಟ್ಟು ಒಬ್ರಿಗೆ ಹದಿನಾರು ಸಾವಿರ ರೂಪಾಯಿ ಹೋಗಿ ಬರೋ ಚಾರ್ಜ್ ಅಂದರೆ ಒಟ್ಟಿಗೆ ನಮಗೆ ನಾಲ್ಕೂವರೆ ಲಕ್ಷ ಬೇಕು ಅಲ್ಲ ನಾಲ್ಕೂವರೆ ಲಕ್ಷ ಆಗದ್ ಕಣ ಏ ಶೋ ದುಡ್ಡು ಕೊಡೋದು ಬೇಡ ಕ್ಯಾನ್ಸಲ್ಲು ಫ್ಲೈಟಲ್ಲೇ ಕರ್ಕೊಂಬಂಡು ಕರ್ಕೊಂಡ್ಬಂಡೋಗ್ಬಿಟ್ಟು ಸಾಕು ನಮಗೆ ಅಷ್ಟೇ ಫ್ಲೈಟ್ ಎತ್ಬಿಟ್ಟು ಸಾಕು ನಾವು ಸಾಯೋದೊಳಗೆ ಫ್ಲೈಟ್ ಎತ್ಬೇಕು ನಮ್ಮ ಮಕ್ಳು ಕಾಲು ಕೇಳಬೇಕು ನಾವು ಓಯ್ ಬಂದು ಅಂತ ಹಂಗೆ ತಿಮ್ಮ ಹಿಂಗೆ ಪಾಪ ಹುಷಾರಿಲ್ಲ ಒಯ್ಯಂಗ್ ಎರಡು ಕಿಡ್ನಿನೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆದ್ರೆ ಒಯ್ಯ ಓ ಸರಿ ನಾನು ಬೆಂಗಳೂರು ಶೋ ಬೇಡ ಕಣ್ಯ ನೀನು ಆಗಲ್ಲ ನಿನಗೆ ಆಮೇಲೆ ಮಾತ್ರೆ ನುಗ್ಬೇಕು ರಿಸರ್ಚ್ ಕಂಟಿನ್ಯೂ ಹೋಗ್ತಿರ್ತಾರೆ ಅವರೇ ಸೀನಿಯರ್ ನಮ್ಮ ಟೀಮಲ್ಲಿ ಇರೋರು ಅವ್ರು ಒಬ್ಬರು ಆಮೇಲೆ ಎಲ್ಲ ಹಿಂದೇಟ್ ಹಾಕಿರು ನಾಟಕಕ್ಕೆ ಈ ಸರಿ ಬೆಂಗ್ಳೂರು ಶೋ ಮಾಡೋಕ್ಕೆ ತಿಮ್ಮೈ ಬಂದ್ಕುದಂತು ತಿಮ್ಮೈ ಬೇಡ ಅಂತ ಹೇಳಿದ್ದೆ ತಿಮ್ಮೈ ಬಂದ್ಕೂದ್ಬಿಟ್ಟು ನನ್ನ ಯಾಕೆ ಸರ್ ಬೇಡ ಅಂತ ಅಂದ್ರೆ ಈ ಹುಷಾರಿಲ್ವಲ್ಲಯ ನಿಮ್ಮ ಕಿಡ್ನಿ ಬೇರೆ ಪ್ರಾಬ್ಲಮ್ ಆಗಿ ನೀರು ತುಂಬಿಕೊಂಡು ಮೈ ಎಲ್ಲ ಹುಚ್ಚೋಯ್ಕೆ ಹೇಳ್ಕೊ ಹೋಗ್ತೀನಿ ನಾಟಕ ಟೈಮಲ್ಲಿ ಎಲ್ಲ ಅಂತ ಅಂದರೆ ಸರ್ ಜೀವ ಕೊಡ್ತೀನಿ ನಾಟಕ ಮಾಡಿ ಸರ್ ನಾನು ಬರ್ತೀನಿ ಅಂದರು ಹೆಂಗೆ ಹೇಳಿದಕ್ಕೆ ನಾಟಕ ಶುರು ಆಯ್ತು ಎಲ್ಲ ಬಂದರು ಇವತ್ತು ನಾನು ಇವತ್ತು ನಮಗೆ ಡೌಟು ಈಗ ಅವರು ಡೆಲ್ಲಿರು ಕೇಳ್ತಾರಲ್ಲ ಒಬ್ರು ಏಜ್ ಆಗಿರೋ ಇದಾರೆ ಫ್ಲೈ ಇಟ್ ಹೆಂಗೆ ಅವ್ರಿಗೆ ಯಾವ ಹುಚ್ಚಕ್ಕಾಗಲ್ಲ ಅಲ್ಲಿ ಕರ್ಕೊಂಡೋಗಿ ಹಿಂಗೆಲ್ಲ ಮಾತಾಡ್ತಿರೋ ತಿಮ್ಮೈ ಹಿಂಗೆ ಹೇಳಿದೆ ಸಾರ್ ನಾನು ಮಾತ್ರ ನುಂಗಲ್ಲ ಸರ್ ಮೂರು ದಿವಸ ನಾಟಕ ಮಾಡೋ ನಡ್ರಿ ಪ್ಲೇಟ್ಗೆ ಹೋಗೋಣ ಅಂತ ಕೂತಾರವ್ರು ಹಂಗೆ ಇಡೀ ಒಂದು ಇದಿದೆಯಲ್ಲ ಅವ್ರ ಧೈರ್ಯ ಇದೆಯಲ್ಲ ಆ ಧೈರ್ಯ ಮತ್ತು ಅವ್ರ ತಾಕತ್ತು ಅವ್ರ ನಾಟಕ ಅಷ್ಟೇ ಆಮೇಲೆ ನಿಮ್ಮ ನಾಟಕ ಚೆನ್ನಾಗಾಯ್ತು ಚೆನ್ನಾಗಿಲ್ಲ ಅಂತ ಅವ್ರಿಗೆ ದಯವಿಟ್ಟು ನೀವು ಚೆನ್ನಾಗಿತ್ತು ಅಂತಲೇ ಹೇಳ್ರಿ ಚೆನ್ನಾಗಿಲ್ಲ ಅಂತಂದ್ರೆ ಹೇಳ್ರಿ ಅಂತಲೆ ಕೆಡಿಸೋಣಲ್ಲ ಅವರು ಚೆನ್ನಾಗಿಲ್ವ ಚೆನ್ನಾಗಿ ಏನು ನಾವು ಯೋಚನೆ ಅಯ್ಯೋ ಯಾಕೆ ಆಗಿಲ್ಲ ಏನು ಅಂತ ಯಾರು ಯೋಚನೆ ಮಾಡಲ್ಲ ಆಯಿತಾ ಇಷ್ಟು ನನ್ನ ಮಾತು ಜಾಸ್ತಿ ಆಯಿತು ಟೈಮು ಥ್ಯಾಂಕ್ ಯು